ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ.
ಈ ವಿಡಿಯೋ ಬಂದ್ಬಿಟ್ಟು ನನಗೆ ತುಂಬ ಸ್ಪೆಷಲ್ ಆಗಿರುವಂಥ ದಿನ ಇದು. ಯಾಕೆ ಅಂತಂದರೆ ನಾನು ಹುಟ್ಟಿದ ದಿನ ಇವತ್ತು. ಸೊ ಅದಕ್ಕೋಸ್ಕರ ನನ್ನ husband ಹೊರ್ಗಡೆ ಹೋಗೋಣ ಎಲ್ಲಾದರೂ ಊಟಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅದಕ್ಕೆ ನಾನು ಕೂಡ ಇಲ್ಲಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಅವ್ರು ಕೊಡಿಸಿದ ಸೀರೆನೇ ಇವತ್ತು ಉಟ್ಕೋತಾ ಇದ್ದೀನಿ, ವೇರ್ ಮಾಡ್ತಾಯಿದ್ದೀನಿ. ಇದು ಸ್ಯಾರಿ ಎಷ್ಟು ಸ್ಮೂತ್ ಇದೆ ಗೊತ್ತಾ? ತುಂಬ ಚೆನ್ನಾಗಿದೆ. ಸೊ ನಾನು ಇಷ್ಟೇ ಸಿಂಪಲ್ಲಾಗಿ ರೆಡಿ ಆಗ್ತೀನಿ. ಬಟ್ ಬ್ಲೌಸ್ ಸ್ಟಿಚ್ ಮಾಡಿಸಿರಲಿಲ್ಲ. ಸೊ ಬೇರೆ ಬ್ಲೌಸ್ ಇತ್ತು. ಸೊ ಅದನ್ನು ಮ್ಯಾಚ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಮ್ಯಾಚ್ ಮಾಡಿಬಿಟ್ಟು ನಾನು ಬರೀ ಬ್ಯಾಂಗಲ್ಲು, ವಾಚು, ಇಯರಿಂಗು ಅಷ್ಟೇ ನಾನು ಯೂಸ್ ಮಾಡ್ತಾ ಇರೋದು ಇಲ್ಲಿ. ಜಾಸ್ತಿ ಏನು ರೆಡಿ ಆಗಲ್ಲ ನಾನು. ಯಾಕೆ ಅಂದರೆ ನನ್ನ ಸ್ಕಿನ್ ತುಂಬ ಸಾಫ್ಟ್ ಇದೆ.
ಕೇಕ್ ಯಾವಾಗ ಕಟ್ ಮಾಡೋದು?
ಸೊ ಬೇರೆ ಕ್ರೀಮ್ಸು ಅದು ಇದು ಏನಾರು ಹಾಕ್ಬಿಟ್ರೆ ನನ್ನ ಫೇಸೆಲ್ಲ ಹಾಳಾಗೋಗ್ಬಿಡುತ್ತೆ, ಫುಲ್
ಕೇಕ್ ಯಾವಾಗ ಕಟ್ ಮಾಡೋದು?
ಅದು ನೀಟಾಗಿ ವಿಡಿಯೋ ಬರಲಿಲ್ಲ ಅಂದ್ರೆ.
ಪಿಂಪಲ್ ಸ್ಟಾರ್ಟ್ ಆಗಿಬಿಡುತ್ತೆ ನಂದು. ಸೊ ಹಂಗಾಗಿ ನಾನು ಇಷ್ಟೇ ಸಿಂಪಲ್ಲಾಗಿ ರೆಡಿಯಾಗಿದ್ದು. ನಮಗೆ ನನ್ನ birthday ಅಂತ ಎಕ್ಸೈಟ್ಮೆಂಟ್ಗಿಂತ ನಮ್ಮ ಮಕ್ಳಿಗೆ ಎಷ್ಟು ಇಷ್ಟ ಅಲ್ವಾ ಬರ್ಡೇ, ನಮ್ಮಮ್ಮಂದು ನಮ್ಮಮ್ಮನ birthday ಅಂತ ಎಷ್ಟು ಖುಷಿ ಗೊತ್ತಾ ಅವಳಿಗೆ. ಹಿಂದಿನ ದಿನದಿಂದನೇ ಹೇಳ್ತಾ ಇದ್ಲು ಅವಳು, ಅಮ್ಮನ birthday, ಅಮ್ಮನ birthday ನಾಳೆ ನಾಳೆ ಅಂತ ಹೇಳ್ಬಿಟ್ಟು. ಅಪ್ಪ ಮಗಳು ಅಂತೂ ಫುಲ್ಲು birthday ಅಮ್ಮಂದು, birthday ಅಮ್ಮಂದು ಅಂತ. ಅವರು ನಮ್ಮ ಅಮ್ಮನ birthday ನಾಳೆ ಅಂತ. ನನ್ನ ಮಗಳು ಎಷ್ಟು ದೊಡ್ಡೋಳ ಥರ ಮಾತಾಡ್ತಾಳೆ ಗೊತ್ತಾ? ಏನು gift ಕೊಡ್ತೀಯಾ ಅಂತಂದರೆ, ನನ್ನ ಪಿಗ್ಗಿ ಬ್ಯಾಂಕಲ್ಲಿ ಇದೆಯಲ್ಲ ಅಮ್ಮ, ನಾನು ಅದರಲ್ಲಿ ನಿನಗೊಂದು ಇಯರಿಂಗ್ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾಳೆ.
ಅಮ್ಮ, ನಾನು ನಿನಗೆ ವಿಶ್ ಮಾಡಿ ಹ್ಯಾಪಿ ಬರ್ಡೇ ಅಂತ.
ಎಷ್ಟು ಬುದ್ಧಿ ಅಲ್ವಾ ಮಕ್ಕಳಿಗೆ. ನನ್ನ ಖುಷಿಗೋಸ್ಕರ ಅವಳು ಪಿಗ್ಗಿ ಬ್ಯಾಂಕಲ್ಲಿರೋ ದುಡ್ಡನ್ನೇ ಕೊಡ್ತೀನಿ ಅಂತ ಹೇಳ್ತಾಳೆ ಅವಳು. ಅಷ್ಟು ಒಂಥರ ಅವಳು ತುಂಬ ಮಾತಾಡ್ತಾಳೆ. ಬಟ್ ಒಂದೊಂದು ಸಲ ಮಾತಾಡುವಾಗ ಏನಂದರೆ ಮನಸ್ಸಿಗೆ ಒಂಥರ ಆಳವಾಗಿ ಕುತ್ಕೊಂಡ್ಬಿಡುತ್ತೆ ಅದು. ಅಷ್ಟು ಕ್ಯೂಟಾಗಿ ಮಾತಾಡ್ತಾಳೆ. ಯಾರಿಗೆ ಏನೇ ಹೆಲ್ಪ್ ಬೇಕು ಅಂದ್ರೂ ಜಾಸ್ತಿ ಸ್ಪಂದಿಸ್ತಾಳೆ ನನ್ನ ಮಗಳು. ಸೊ ಅದೊಂದು ನನಗೆ ನನ್ನ husband ಗೆ ತುಂಬ ಖುಷಿ ಕೊಡುತ್ತೆ. ಬನ್ನಿ, ನನ್ನ ಬರ್ಡೇ ವ್ಲಾಗ್ ಹೇಗಿರುತ್ತೆ ನೋಡ್ಕೊಂಬರೋಣ.
ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಇವತ್ತೇನು ಸ್ಪೆಷಲ್ ರೀ?
ಇವತ್ತು ನಮ್ಮ ಧರ್ಮಪತ್ನಿಯವರ ಹುಟ್ಟುಹಬ್ಬದ ದಿನ.
ನನ್ನ ಹುಟ್ಟುಹಬ್ಬನೇ ನಾನು ಯಾವಾಗಲೂ ಅಷ್ಟು ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ. ನಾರ್ಮಲಾಗಿ ಒಂದು ಕೇಕ್ ತಂದು ಕಟ್ ಮಾಡಿಸ್ತಾರೆ ಅಷ್ಟೇ. ಈ ವರ್ಷವೂ ಅಷ್ಟೇ. ಬಟ್ ಈ ವರ್ಷ ಯಾಕೆ ತುಂಬ ಸ್ಪೆಷಲ್ ಅಂದರೆ, ನಾನು ಈ ವೇರ್ ಮಾಡಿರೋ ಸೀರೆ ಇದೆಯಲ್ಲ, ಇದು ನನ್ನ husband ಗೆ ಕರ್ಕೊಂಡು ಹೋಗಿ 10 ವರ್ಷ ಆಯಿತು ನನ್ನ ಮದುವೆ ಆಗಿ. ನೆಕ್ಸ್ಟ್ ಜಾನ್ ಬಂದರೆ ಇದೇ ಫಸ್ಟ್ ಟೈಮ್ ಅವ್ರು ನನ್ನನ್ನು ಕರ್ಕೊಂಡು ಹೋಗಿ ಅಷ್ಟು ಪೇಷನ್ಸಿಂದ ನನಗೆ ಸ್ಯಾರಿ ನೋಡೋಕೆ ಬಿಟ್ಬಿಟ್ಟು ಕಲೆಕ್ಷನ್ ಅವರೇ ಸೆಲೆಕ್ಟ್ ಮಾಡಿ, ನಾನು ಸೆಲೆಕ್ಟ್ ಮಾಡಿದ್ದು, ಬಟ್ ಕಲರ್ ಎಲ್ಲನೂ ಅವರು ಚೆನ್ನಾಗಿದೆ ಅಂತೇಳಿ ಇಬ್ಬರು ಕೂಡ ಸೆಲೆಕ್ಟ್ ಮಾಡಿ ಕೊಡಿಸಿದ್ದಂಥ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ, ನನಗೂ ತುಂಬ ಚೆನ್ನಾಗಿದೆ. ನನಗಂತೂ ಇದು ತುಂಬ ಸ್ಪೆಷಲ್ ಸ್ಯಾರಿ. ಯಾಕೆ ಅಂದರೆ ನಾನು 10 ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ನನ್ನ ಸ್ವಾಮಿ ನನಗೋಸ್ಕರ ಸ್ಯಾರಿ ಕೊಡಿಸಿರೋದು. ಅದು ಅಷ್ಟು ಪೇಷನ್ಸಲ್ಲಿ ಕರ್ಕೊಂಡೋಗಿ, ಅವ್ರು ಯಾವಾಗಲೂ ಕರ್ಕೊಂಡೋಗಲ್ಲ. ಸ್ಯಾರಿ ಕೊಡಿಸು ಅಂತಂದರೆ ಸಾಕು, ಅವರು ನಾನು ದುಡ್ಡು ಕೊಡ್ತೀನಿ, ಬೇಕಿದ್ರೆ ನೀನು ಹೋಗ್ತಾಗೋ, ನಾನು ಮಾತ್ರ ಬರಲ್ಲ, ನಾನು ಕರಿಬೇಡ ಅಂತಲೇ ಹೇಳ್ತಾರೆ. ಬಟ್ ಈ ಸಲ ಏನೋ ಗೊತ್ತಿಲ್ಲ, ನಾನೇ ಏನು ಹೇಳಿರಲಿಲ್ಲ. ಬಟ್ ಹೋಗೋಣ ಬಾ, ಸೀರೆ ಕೊಡಿಸ್ತೀನಿ ಅಂತ ಕರ್ಕೊಂಡೋದ್ರು. ಸೊ ಆಮೇಲೆ ಗೊತ್ತಾಯಿತು ಅದು ನಾನು ಹಬ್ಬಕ್ಕೆ ಅಂದ್ಕೊಂಡಿದ್ದೆ, ಆಮೇಲೆ ಅವ್ರು ಹೇಳಿದ್ದು birthday ಕೊಡಿಸಿದ್ದಂತ ಹೇಳ್ಬಿಟ್ಟು. ಸೊ ಈ ಸ್ಯಾರಿ ಇದು ಬಂದ್ಬಿಟ್ಟು ನಾನು ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಸೊ ಇದು ಬೇರೆ ಬ್ಲೌಸ್ನ ಮ್ಯಾಚ್ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಯಾರಿ ಕೂಡ. ಎಷ್ಟು ಲೈಟ್ ವೆಯ್ಟ್ ಇದೆ ಗೊತ್ತಾ ಸ್ಯಾರಿ ಇದು. ನನಗೆ ತುಂಬ ಸ್ಪೆಷಲ್ ಸ್ಯಾರಿ ಇದು. ಸ್ವಾಮಿ, thank you, thank you so much.
Welcome.
ಮತ್ತು ಎಲ್ಲಿಗೆ ಪಯಣ? ಇವತ್ತು ಡ್ಯೂಟಿ ಇತ್ತು, ಬಂದಿರೋದೇ ಇವಾಗ ಬಂದಿದ್ದಾರೆ 7:30ಗೆ. ಇನ್ನು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ, ನೋಡಬೇಕು. ಕೇಕ್ ಕಟ್ ಮಾಡಿಸಿ ಕರ್ಕೊಂಡು ಹೋಗ್ತಾರೆ, ನೋಡೋಣ ಎಲ್ಲಿಗೆ ಅಂತ. ನಾನು ಕೇಕ್ ಬೇಡ, ಹೊರಗಡೆ ಹೋಗಿ ಬರೋಣ ಸಾಕು ಅಂತ. ನಮ್ಮ ಮನೇಲಿ ಯಾಕೆಂದರೆ ಜಾಸ್ತಿ ನಾವು ಯಾರೂ ಕೇಕ್ ತಿನ್ನಲ್ಲ, ನಾನು ತಿನ್ನಲ್ಲ, ನನ್ನ husband ತಿನ್ನಲ್ಲ. ಮಗಳು ತುಂಬ ಇಷ್ಟಪಟ್ಟು ತಿಂತಾಳೆ, ಅವಳೇ ಹಠ ಮಾಡಿ ತರಿಸಿರೋದು. ನಾನು ಬೇಡ ಬೇಡ ಅಂದಂಗೆ ಅಪ್ಪ ತಾಂಬ ತಾಂಬ ಅಂತ ಅಂತ ಅಂದ್ಬಿಟ್ಟು ಹಠ ಮಾಡಿಸ್ಕೊಂಡು ಕೇಕ್ ತರಿಸ್ಕೊಂಡಿದ್ದಾಳೆ. ಸೊ ಕೇಕ್ ಕಟಿಂಗ್ ಮಾಡ್ತೀವಿ. ಕೇಕ್ ಕಟಿಂಗ್ ಮಾಡಿ ಎಲ್ಲಿ ಕರ್ಕೊಂಡು ಹೋಗ್ತಾರೋ ನಮ್ಮ ಸ್ವಾಮಿನ ಕೇಳಬೇಕು. ಅವ್ರು ನನ್ನ ಕೇಳ್ತಾರೆ ಎಲ್ಲಿಗೆ ಅಂತ, ಅವ್ರಿಗೆ ನಾನು ಹೇಳೋದು. ನೋಡ್ಬೇಕು ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಏನು ಯಾವ ಹೋಟೆಲ್ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ನಾವೇನಷ್ಟು ಗ್ರ್ಯಾಂಡಾಗೇನು ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ, ಸಿಂಪಲಾಗಿ ಹೋಗ್ಬಿಟ್ಟು ಹೊರಗಡೆ ಊಟ ಮಾಡ್ಕೊಂಡು ಬರ್ತೀವಿ ಅಷ್ಟೇ. ಸೊ ಇವಾಗ ರೆಡಿ ಆಗಿದ್ದೀವಲ್ಲ, ಸೊ ಹಿಂಗೆ ಹೋಗಿ ಊಟ ಮಾಡ್ಕೊಂಡು ಬರೋದು. ಸ್ವಾಮಿ, ಪಯಣ ಯಾವ ಕಡೆ? ಹೋದ್ಮೇಲೆ ಹೇಳ್ತೀರೋ ಅಥವಾ ಇಲ್ಲೇ ಹೇಳಿ ಕರ್ಕೊಂಡು ಹೋಗ್ತೀರಾ?
ಹೋದ್ಮೇಲೆ ಹೇಳ್ತೀನಿ.
ಹೋದ್ಮೇಲೆ ಹೇಳ್ತೀರಾ?
ಹೋಗೋಕ್ಕಿಂತ ಮುಂಚೆ ಹೇಳ್ಬಾರ್ದು.
ಹ್ಞೂ, ಸರಿ ಆಯಿತು, ಬನ್ನಿ ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು.
ಅಪ್ಪ ಇಲ್ಲ ನಿಂತ್ಕೊಂಡು. My mummy.
Happy birthday.
Thank you.
Happy birthday
To you. Happy birthday to you. Happy birthday to you.
Deepavali, Deepavali.
Deepavali, Deepavali.
Happy birthday to you. Happy birthday B.
ಅಲ್ಲಿ ವಿಡಿಯೋ ಮಾಡಿ ನೀನು ಮುಂದೆ.
Happy birthday.
Thank you.
<laughs> ಅಪ್ಪ, ಕೆನ್ನೆ ತೋರ್ಸು, ಕೆನ್ನೆ ತೋರ್ಸು.
ಮಯ್ಯ ಬಾ.
ಮನೇಲಿ ಕೇಕ್ ಕಟ್ಟಿಂಗ್ ಎಲ್ಲ ಆಗಿತ್ತು. ಸೊ ನಾವೀಗ ಹೋಟೆಲ್ಗೆ ಊಟಕ್ಕೆ ಅಂತೇಳಿ ಬಂದಿದ್ವಿ. ಸೊ ಇಲ್ಲಿ ನಾನು ಮಾತಾಡಿದ್ದೀನಿ, ಬಟ್ ಅದು ವಾಯ್ಸು ಕ್ಲಾರಿಟಿ ಇಲ್ಲ, ತುಂಬ ಒಂಥರ ಡಿಸ್ಟರ್ಬೆನ್ಸ್ ಇದೆ. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾವು ಹೋಗಿದ್ದ ಹೋಟೆಲ್ ಬಂದು ಅಯೋಧ್ಯ ವೆಜ್ ಹೋಟೆಲ್ಲು. ಇದು ನಮ್ಮ ಮನೆಯಿಂದ ಒಂದು 3 ಕಿಲೋಮೀಟರ್ಸ್ ಏನೋ ಆಗುತ್ತೆ ಇದು ಹೋಟೆಲ್ಲು. ಟೇಸ್ಟ್ ತುಂಬ ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ಆ ಹೋಟೆಲ್ಗೆ ಹೋಗಿದ್ದು. ಹಾಗೆ ಗೋಲ್ಗಪ್ಪ ತಿನ್ಕೊಂಡು ಕೂಡ ಬಂದ್ವಿ. ನನಗೂ ನನ್ನ ಮಗಳಿಗೂ ಫೇವ್ರೇಟು ಗೋಲ್ಗಪ್ಪ ಅಂದರೆ.
ನಮ್ಮ ಧರ್ಮಪತ್ನಿಯವರಿಗೆ ಗೋಲ್ಗಪ್ಪ ಕೊಡಿಸ್ದೆ ಇವತ್ತು ಬರ್ತಡೇ, ಅವ್ರ ಬರ್ತಡೇ ಇರೋ ಕಾರಣ. ಸೊ ಅವ್ರು ಗೋಲ್ಗಪ್ಪ ತಿಂದು ಖುಷಿಪಟ್ಟರು. ಹಾಗೆ ಅವ್ರಿಗೂ ಮನೆಗೆ ಹೋಗೋಣ ಅಂತಂದರೂ ಕೂಡ ನಾನು ಮತ್ತೆ ಯಾಕೋ ಸೆಲೆಬ್ರೇಷನ್ ಸೆಟ್ ಆಗಲಿಲ್ಲ, ಸರಿಯಾಗಲಿಲ್ಲ ಅಂದ್ಬಿಟ್ಟು ಹೊರ್ಗಡೆನೇ ಇವತ್ತು ಸ್ಪೆಷಲಾಗಿ ಊಟ ಮಾಡೋಣ ಅಂತ ಊಟನ ಹೊರ್ಗಡೆನೇ ಮಾಡಿಸ್ದೆ. ಅವ್ರು ಖುಷಿಯಾಗಿದ್ದಾರೆ ಅಂತ, ಖುಷಿಯಾಗಿದ್ದಾರೆ ಇಲ್ಲ ಅಂತ ನನಗೆ ಸರಿಯಾಗಿ ಮಾಹಿತಿ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈಗ ಕೇಳ್ತಾ ಇದ್ದೀನಿ. ಚಿನ್ನು, ಖುಷಿ ಆಯ್ತಾ ಇವತ್ತು?
ಖುಷಿ ಆಯಿತು. ಒಂದು ಬೇಜಾರು ಏನಂದರೆ, ಬೆಳಗ್ಗೆಯಿಂದ ಇವ್ರು ರಜಾ ಹಾಕ್ಬೋದಿತ್ತು ಇವತ್ತು. ಅದು ಇವತ್ತು ಬಂದಿದ್ದು ಕೂಡ ಲೇಟು, 7:30 ಏನೋ ಆಗಿತ್ತು ಆವಾಗ ಬಂದರು. ಮುಂಚೆ ಬಂದಿದ್ರೆ ಇನ್ನೂ ಸ್ವಲ್ಪ ಖುಷಿ ಆಗ್ತಿತ್ತು, ಜಾಸ್ತಿ ಖುಷಿ ಆಗ್ತಿತ್ತು. ಮನುಷ್ಯನಿಗೆ ಖುಷಿ ಆಸೆ ಅನ್ನೋದು ಯಾವತ್ತೂ ಅದು ಕೊನೆ ಆಗಲ್ಲ. ನನ್ನ ಖುಷಿ, ನನ್ನ ಆಸೆ ಏನಂದರೆ, ನನಗೆ ಎಷ್ಟು ಟೈಮ್ ಸಿಗುತ್ತೋ ಆದಷ್ಟು ಟೈಮ್ ನನ್ನ husband ಜೊತೆ ನಾನು ಸ್ಪೆಂಡ್ ಮಾಡಬೇಕು ಅಂತ ಇಷ್ಟಪಡ್ತೀನಿ. ಸೊ ನನಗೆ ಅದರಲ್ಲೇ ಖುಷಿ. ನನಗೆ ನಾನು ಈ ಹೊರ್ಗಡೆ ಕರ್ಕೊಂಡು ಹೋಗಿಲ್ಲ ಅಂದರೂ ಪರವಾಗಿಲ್ಲ, ನಾನು ಜಾಸ್ತಿ ಟೈಮ್ ಅವ್ರ ಜೊತೆ ಸ್ಪೆಂಡ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಟ್ರೈ ಮಾಡ್ತೀನಿ. ಯಾಕೆ ಅವರು ಅಷ್ಟೇ ಹೊರ್ಗಡೆ ಅಷ್ಟೆಲ್ಲ ಹೋಗಲ್ಲ, ಆದಷ್ಟು ನಾವಿಬ್ಬರು ಮನೇಲೇ ಇದ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ನಿಮಗೆ ಖುಷಿ ಆಯಿತಾ? ನನಗೆ ಫುಲ್ ಖುಷಿ ಏನಂದರೆ, 10 ವರ್ಷದ ನಂತರ ಸೀರೆ ಕೊಡ್ಸಿದ್ರಲ್ಲ, ಅದು ನನಗೆ ಫುಲ್ ಖುಷಿ ಆಗ್ತಾ ಇರೋದು. ಅದೇನೋ ಗೊತ್ತಿಲ್ಲ, ಈ ಸಲ ಅವರೇ ಸಡನ್ನಾಗಿ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಸ್ಯಾರಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಸ್ಯಾರಿ ಕೊಡಿಸಿದ್ರು. ಅದು ಯಾಕಂಗೆ ಅವ್ರಿಗೆ ಅನಿಸ್ತೋ ಗೊತ್ತಿಲ್ಲ. ಯಾಕೆ ಸ್ವಾಮಿ ಇಷ್ಟು ವರ್ಷ ಕೊಡ್ಸಿರ್ಲಿಲ್ಲ, ಇವಾಗ ಸಡನ್ನಾಗಿ ಕೊಡಿಸ್ಬೇಕು ಅಂತ ಅನ್ನಿಸ್ತು ನಿಂಗೆ?
ಇಷ್ಟು ವರ್ಷ ಕೊಡ್ಸಿರಲಿಲ್ಲ, ಈಗ ಕೊಡ್ಸ ಅಂತಲೇ ಅನ್ನಿಸ್ತು.
ಯಾಕೆ?
10 ವರ್ಷ ನಮ್ಮದು ಮದುವೆಯಾಗಿ ಆಲ್ಮೋಸ್ಟ್ 10 years complete ಆಗ್ತಾ ಇದೆ, ಅದಕ್ಕೋಸ್ಕರ.
10 years complete ಆಗ್ತಾ ಇರುತ್ತೆ, ಅದಕ್ಕೂ ಸರಿ ಆಯಿತು. ಹಾಗಾದ್ರೆ ಈಗ ನೆಕ್ಸ್ಟ್ ಆ್ಯನಿವರ್ಸರಿಗೆ?
ನೆಕ್ಸ್ಟ್ ಆ್ಯನಿವರ್ಸರಿಗೆ ಏನಿಲ್ಲ, ನೆಕ್ಸ್ಟ್ ಆ್ಯನಿವರ್ಸರಿಗೆ ಏನಿಲ್ಲ, ನೆಕ್ಸ್ಟ್ 10 ವರ್ಷ ಆದ್ಮೇಲೆ ನೋಡೋಣ.
ನೆಕ್ಸ್ಟ್ ಆ್ಯನಿವರ್ಸರಿ 10 ವರ್ಷಕ್ಕೆ ನೋಡ್ತಾರಂತೆ, 20 ವರ್ಷಕ್ಕೆ ಹಂಗಾರೆ.
ಹ್ಞೂ.
ನೋಡಿ ನೋಡಿ, ನೆಕ್ಸ್ಟ್ ಮಂತ್, ನೆಕ್ಸ್ಟ್ ಇನ್ನೇನು ಜಾನ್ವರಿ, ಜಾನ್ಗೆ ನಮ್ಮದು ಆ್ಯನಿವರ್ಸರಿ ಇದೆ. ಸೊ ಯಾವಾಗ 10 ವರ್ಷ ಕಂಪ್ಲೀಟ್ ಆಗುತ್ತೆ ನಮ್ಮದು ಮದುವೆ ಆಗಿ. ಇಷ್ಟು ವರ್ಷದಲ್ಲಿ ಒಂದು ಸೀರೆ ಇವರಾಗಿ ಖುದ್ದಾಗಿ ಕರ್ಕೊಂಡು ಹೋಗಿ ಇಷ್ಟಪಟ್ಟು ಕೊಡಿಸಿರೋ ಸ್ಯಾರಿ ಅದು. ನಾನು ನನ್ನ ಲೈಫ್ ಟೈಮ್ ನಾನು ಇರೋ ತನಕನೂ ಆ ಸ್ಯಾರಿ ಮಾತ್ರ ಯಾವುದೇ ಕಾರಣಕ್ಕೂ ಮರೆಯಲ್ಲ ನಾನು.
ಬಟ್ ಬಟ್ ನನ್ನ ಒಂದು ಸ್ಯಾರಿ ಟಾರ್ಗೆಟ್ಟು ಬೇರೆನೇ ಇತ್ತು. ಬಟ್ ಮೇಡಮ್ ಅವ್ರು ಅದನ್ನು ಅವ್ರು ಇಷ್ಟಪಟ್ಟರು, ಅವ್ರು ಇಷ್ಟಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಆ ಸೀರೆ ಕೊಡಿಸ್ತೀನಿ. ಬಟ್ ನನ್ನ ಒಂದು ಥಿಂಕಿಂಗ್ ಬೇರೆ ಇತ್ತು. ಆ ಥಿಂಕಿಂಗ್ ಏನೋ ಏನೋ ಆಯ್ತು ಬಿಡಿ.
ಅವರು ಜಾಸ್ತಿ ರೇಟಿಂದೇ ಕೊಡಿಸ್ತೀನಿ ಅಂತ ಹೇಳಿದ್ದು. KSI ಸೈಡ್ದು ಮೈಸೂರು ಸಿಲ್ಕ್ ಇಷ್ಟಪಡ್ತಿದ್ದೆ ಅಲ್ವಾ, ಸೊ ಅದನ್ನು ತಗೋ ಅಂತ ಹೇಳಿದ್ರು ಅವರು. ಸೊ ನಾನು ಅದನ್ನು ತೊಗೊಳಕ್ಕೆ ಅಂತಲೇ ಹೋಗಿದ್ದು. ಬಟ್ ಅಲ್ಲಿ ನಾವು ಹೋಗಿದ್ದ ದಿನ ಅಲ್ಲಿ ತುಂಬ ರಶ್ ಇತ್ತು. ಸೊ ಹಂಗಾಗಿ ನನಗಲ್ಲಿ ಅಷ್ಟು ತೊಗೊಳ್ಲಿಕ್ಕೂ ಕಲೆಕ್ಷನ್ಸ್ ಅಷ್ಟು ನನಗೆ ಗೊತ್ತಾಗ್ತಾನೆ ಇರಲಿಲ್ಲ. ಅವರು ತೋರ್ಸೋಕ್ಕೂ ಒಂಥರ ಅರ್ಜೆಂಟ್ ಅರ್ಜೆಂಟ್ ಮಾಡೋರು, ರಾಶಿ ರಾಶಿ ಹಾಕ್ಬಿಟ್ಟಿದ್ರು ಸ್ಯಾರೀಸ್ ಎಲ್ಲನೂ ಕೂಡ. ಸೊ ಅದಕ್ಕೆ ನನಗೂ ಬೇರೆ ಅಷ್ಟು ಪೇಷನ್ಸ್ ಇರಲಿಲ್ಲ. ಅದು ಬೇರೆ ಫಸ್ಟ್ ಟೈಮ್ ನಮ್ಮ ಸ್ವಾಮಿ ಬಂದಿರೋದು, ಅವ್ರ ಮುಖ ಸಪ್ಪಗೆ ಮಾಡ್ಕೊಂಡು ಬೇರೆ ಕೂತ್ಕೊಂಡ್ಬಿಟ್ಟಿದ್ರು. ಸೊ ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ನೆಕ್ಸ್ಟು ರೇಷ್ಮೆ ಸೀರೆ ನೋಡೋಣ ಅಂತ ಹೋದ್ವಿ. ಅಲ್ಲೂ ಅಷ್ಟೇ ಫುಲ್ ರಶ್ ಇದೆ ಜನ, ಅದು ಶಾಪೇ ಫುಲ್ ರಶ್ ಇದೆ, ಶಾಪ್ ಫುಲ್ ರಶ್ ಇತ್ತು. ಸೊ ಹಂಗಾಗಿ ಬೇಡ, ಇನ್ನೊಂದ್ಸಲ ಯಾವಾಗಲಾದ್ರು ತೊಗೊಳ್ಳೋಣ ಸೀರೆನ ಅಂತ ಹೇಳ್ಬಿಟ್ಟು ನಾನು ಸಾಕು ಇವಾಗ ಸಿಂಪಲ್ಲಾಗಿದ್ದೇನೆ ಅಂತ ಹೇಳ್ಬಿಟ್ಟು ಒಂದು ನಾರ್ಮಲ್ ರೇಂಜ್ ಸ್ಯಾರಿನೇ ತೊಗೊಬಂದಿದ್ದು. ನನಗೆ ಫಸ್ಟ್ ಆಫ್ ಆಲ್ ಅದು ತೊಗೊಳಕ್ಕೆ ಏನಂದರೆ ನನ್ನ ಹತ್ರ ಆ ಕಲರ್ ಸ್ಯಾರಿ ಒಂದೂ ಇರಲಿಲ್ಲ. ಸೊ ಅದಕ್ಕೆ ಕಾಂಬಿನೇಷನ್ ಕೂಡ ನಂಗೆ ತುಂಬ ಇಷ್ಟ ಆಯಿತು ಅದು ಸೀರೆದು. ಅದು full purple colour, dark purple ಕಲರ್ದು ಬ್ಲೌಸ್ ಬಂದಿದೆ ಅದು. ಸೊ ನಾನು ಸ್ಟಿಚ್ ಮಾಡಿಲ್ಲ ಅಂತ ಬೇರೆ ಬ್ಲೌಸ್ ಹಾಕ್ಕೊಂಡಿದ್ದು. ಸೊ ಅದು ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಸೊ ಇವ್ರಿಗೂ ಕೂಡ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದು. ಅವ್ರು ಮನೆಗೆ ಬಂದ್ರೂ ಅದನ್ನೇ ಹೇಳ್ತಾ ಇದ್ದಾರೆ. ನಾನು ನೋಡಿದ್ರೆ ಈ ಸೀರೆ ಒಳ್ಳೆ ರೇಟಿಂದು ಚೆನ್ನಾಗಿರೋದು ತಗೋ ಅಂತ ನಾನಂದರೆ, ಹೋಗಿ ಹೋಗಿ ಇದೊಂದು ಸೀರೆ ತಗೊಂಬಂದ್ಬಿಟ್ಟಲ್ಲ ನೀನು ಅಂತ ಹೇಳ್ಬಿಟ್ಟು ಬೈತಾಯಿದ್ರು. ಸೊ ನಂಗೆ ಸಾಕು ಇವಾಗ ಅರ್ಜೆಂಟಲ್ಲಿ ಬೇಡ ಅಂತಂದ್ಬಿಟ್ಟು ಸಾಕು ಅಂತ ಒಂದು ತಗೊಬಂದಿದ್ದು. ನೆಕ್ಸ್ಟ್ ನೋಡೋಣ, <laughs> ನೆಕ್ಸ್ಟ್ ಟೈಮ್ ಕರ್ಕೊಂಡೋದ್ರೆ ಅವ್ರು ಇಷ್ಟಪಟ್ಟಿದ್ದೇನೆ ತಗೊಬರ್ತೀನಿ, ಅವ್ರು ಹೇಳಿದ್ದನ್ನೇ. ಸೊ ನನಗಂತೂ ಈ ವರ್ಷದ ಬರ್ಡೇ ತುಂಬ ಮೆಮೊರೇಬಲ್ ಆಗಿ ಉಳ್ಕೊಳುತ್ತೆ. ಹಾಗೆ ನನಗೆ ವಿಶ್ ಮಾಡಿರೋರಿಗೆಲ್ರಿಗೂ thank you, thank you so much, heartly thank you. So ನನ್ನ husband ನನಗೆ ಸ್ಯಾರಿ ಕೊಡಿಸಿರೋದಂತೂ ನನಗೆ ಡಬ್ಬಲ್ ಖುಷಿಯಾಗೋಗ್ಬಿಟ್ಟಿದೆ. ಅದು ನನಗಿನ್ನ ತುಂಬ ನನ್ನ ಬರ್ಡೇನ ಸ್ಪೆಷಲ್ ಮಾಡೋಕ್ಕೆ ಅದೇ ಒಂದು ರೀಸನ್ನು.
ನಂಗೆ ಸ್ಯಾರೀಸ್ ಅಂದರೆ, ಬಟ್ಟೆ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ. ಸೊ ಅದಕ್ಕೆ ಇಷ್ಟಪಟ್ಟು ಕೊಡಿಸಿದ್ದೀರಾ ಸ್ವಾಮಿ, thank you so much ನನ್ನ ಬರ್ಡೇನ ಇಷ್ಟು ಸ್ಪೆಷಲ್ಲಾಗಿ ಆಚರಿಸಿದ್ದಕ್ಕೆ. ಹಾಗೆ ನನ್ನ ಫೇವ್ರೆಟ್ ಗೋಲ್ಗಪ್ಪನೂ ಕೂಡ ಕೊಡಿಸಿದ್ರು, ನನಗೆ ಅದು ಖುಷಿ ಆಯಿತು. ಸೊ ನಮ್ಮ ವಿಡಿಯೋನ ಆದಷ್ಟು ಲೈಕ್ ಮಾಡಿ ಪ್ಲೀಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನಗಿನ್ನೂ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅದು. ಇದಾಗಿತ್ತು ಇವತ್ತಿನ ನನ್ನ ಬರ್ಡೇ ವ್ಲಾಗ್. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.
Subscribe ಮಾಡಿ. Thank you.